ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಮುಖದಲ್ಲಿರೋ ಗ್ಲೋ ಒಂದ್ಸಲ ಅಬ್ಸರ್ವ್ ಮಾಡಿ. ಆಲಮ್ ಯೂಸ್ ಮಾಡಿಲ್ಲ ನಾನು, ಒಂದು ಹೊಸ ಪ್ರಾಡಕ್ಟ್ ತಂದಿದ್ದೀನಿ, ಅದನ್ನು ಯೂಸ್ ಮಾಡಿದ್ದೀನಿ. ಸೊ ಒಂದೇ ಒಂದು ಸಲ ಅಪ್ಲಿಕೇಶನ್ ಮಾಡಿರೋದು ಅದು. ಸೊ ಗ್ಲೋ ನೋಡಿ, ಆಲಮ್ ಅಂತೂ ಯೂಸ್ ಮಾಡಿಲ್ಲ, ಮೇಕಪ್ ಅಂತೂ ನಾನು ಹಾಕೋದೇ ಇಲ್ಲ ಅಲ್ವಾ. So welcome to Hema Nagaraj Vlogs, ನಾನು ಹೇಮಾ. ಏನು ಪ್ರಾಡಕ್ಟ್ ಇದು ಅಂದರೆ, ಈ ಪ್ರಾಡಕ್ಟು ಆಯುರ್ವೇದಿಕಲ್ ಪ್ರೂವನ್ ಆಗಿರೋ ಪ್ರಾಡಕ್ಟು, ವರ್ಲ್ಡ್ ವೈಡ್ ಫೇಮಸ್ ಇದು. ವರ್ಲ್ಡ್ ವೈಡ್, ನಮ್ಮ ಬರೀ ನಮ್ಮ ಕರ್ನಾಟಕ ಅಂತ ಹೇಳ್ತಿಲ್ಲ, world wide. Yet again patch test. Welcome to Hema Nagaraj Vlogs, ನಾನು ಹೇಮ. ಏನು ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು, ಏನೇನಕ್ಕೆ ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬೇಕು, ಇದರ ಬೆನಿಫಿಟ್ಸ್ ಆ್ಯಂಡ್ ಸೈಡ್ ಎಫೆಕ್ಟ್ಸ್ ಏನೇನು ನೋಡಿ, ಯಾವ ರೀತಿ ಇದೆ ಕ್ಲಾರಿಟಿ. ಒಂದೇ ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ, ಕೇವಲ ಒಂದೇ ಒಂದು ಡ್ರಾಪ್ ಅಷ್ಟು ಹಾಕಿದ್ದೀನಿ, ಓಕೆನಾ. ಇದರದ್ದು ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವೀಡಿಯೋಲಿ ಡೆಫಿನೆಟಾಗಿ ಕೊಡ್ತೀನಿ. ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. ಆ ಪ್ಯಾಕ್ ಬಂದ್ಬಿಟ್ಟು ಅದನ್ನು ಬಾಂಡಿಲಿ ಉರಿಬೇಕು, ಹುರಿದು ಅದು ಕೆಂಡ ಆಗುತ್ತೆ. ಆ ಕೆಂಡ ಆರಿದ ಮೇಲೆ ನಮಗೆ ಪ್ಯೂರ್ ಆಗಿರೋ ಪೌಡ್ರು ಸಿಗುತ್ತೆ. ಸೊ ಯಾವತ್ತಾದರೂ ಕೆಂಡ ಆರಿದ್ಮೇಲೆ ನೀವು ಪೌಡ್ರು ಮಾಡ್ಕೊಂಡಿದ್ದೀರಾ? ಇಲ್ಲ ಅಲ್ವಾ? ಫಸ್ಟ್ ಟೈಮ್ ಅಲ್ವಾ? ಬನ್ನಿ ನೋಡಿ ಅದನ್ನು, ಓಕೆನಾ. ಸೊ ಬನ್ನಿ ಯಾವ ರೀತಿ ಮಾಡೋದು ಪ್ಯಾಕು ಅನ್ನೋಕ್ಕೆ ಮುಂಚೆ ಇದ್ರದ್ದು ಡೀಟೇಲ್ ವೀಡಿಯೋ ಕೊಡಬೇಕಲ್ಲ, ಇದು ಏನು ಎತ್ತ, ಯಾಕೆ ಯೂಸ್ ಮಾಡ್ತಾರೆ, ಬೆನಿಫಿಟ್ಸ್ ಏನು ಎಲ್ಲ ಕೊಡ್ತೀನಿ ಇವತ್ತಿನ ವೀಡಿಯೋಲಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಲೈಕು, ಶೇರು, ಸಬ್ಸ್ಕ್ರೈಬು. ಇವತ್ತಿನ ಕಂಟೆಂಟ್ ಸೂಪರ್ ಆಗಿದೆ ಅಂತ ಹೇಳಿ ಒಂದು ಹೈಪ್ ಕೊಡಿ ಸಾಕು. ಒಂದು ರೂಪಾಯಿ ಬರೋಲ್ಲ ನನಗೆ, ನೀವು ಹೈಪ್ ಮಾಡೋದ್ರಿಂದ ನಿಮಗೂ ಒಂದು ರೂಪಾಯಿ ಖರ್ಚಾಗಲ್ಲ, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಇದೇನು ಅಂತೀರಾ? ಬನ್ನಿ ಹೇಳ್ತೀನಿ. Advantages and disadvantages of tea tree oil. Number one, skin ವೈಟ್ನಿಂಗ್ಗೆ, ಪಿಗ್ಮೆಂಟೇಷನ್ಗೆ, dandruff, ಕೂದಲಲ್ಲಿರೋ ಡ್ಯಾಂಡ್ರಫ್ನ, ಆಮೇಲೆ ಪುಲ್ಪುರಿ ಅಂತ ಹೇಳ್ತೀವಿ ನೋಡಿ, ಸ್ಕಿನ್ ಟ್ಯಾಕ್ಸ್, ಅದಕ್ಕೆ ರಾಮಬಾಣ, ಸೋರಿಯಾಸಿಸ್ಗೆ ರಾಮಬಾಣ. ಯಟ್ ಅಗೇನ್ ಇದ್ರದ್ದು ಸೈಡ್ ಎಫೆಕ್ಟ್ಸು ಇದೆ. ಫಸ್ಟು ಒಂದೊಂದೇ ಹೇಳ್ತಾ ಬರ್ತೀವಿ. ಇವಾಗ ಸೋರಿಯಾಸಿಸ್ ಅಂತ ಅಂದಾಗ ಅದು ಒಂದು ದಿನದಲ್ಲಿ ಬಂದಿರಲ್ಲ, ಆಯಿತಾ. ಸೋರಿಯಾಸಿಸ್ ಹೇಮ ಇದು ಒಂದು ನಿಮಿಷ ಒಂದು ಡ್ರಾಪ್ ಹಾಕಿದ ತಕ್ಷಣ ಕೆಲವ್ರು ಕೇಳೋಕೆ ಕ್ವಶನ್ಸು, ಎಲ್ಲರೂ ಅಲ್ಲ ಕೆಲವರು, ಒಂದೇ ಒಂದು ಡ್ರಾಪ್ ಇದನ್ನು ಉಪಯೋಗಿಸ್ಬೇಕು ಅಂತ ನಾನು ಹೇಳಿರ್ತೀನಿ ಯಾವಾಗಲೂ ಅಷ್ಟೇ, ಒಂದೇ ಡ್ರಾಪ್. ಇದರಲ್ಲಿ ಮಿಕ್ಸ್ಚರ್ ಆಫ್ ಆಯಿಲ್ಸ್ ಬರುತ್ತೆ. ನೀವು ಡೈರೆಕ್ಟಾಗಿ ಒಂದು ಒಂದು ಟ್ರೀಟ್ಮೆಂಟ್ಗೆ ಒಂದು ಒಂದು ಥರ ಮಿಕ್ಸ್ಚರ್ ಅಂತ ಇರುತ್ತೆ, ನಾನು ಹೇಳ್ತೀನಿ ಅದನ್ನು. ರೋಸಿಪ್ ಆಯಿಲ್ನ ಇದ್ರ ಜೊತೆ ಸೇರಿಸ್ತಾರೆ, rosehip oil, coconut oil, olive oil, ಆಯಿತಾ, ಇಷ್ಟು ಬರುತ್ತೆ. ನೆಕ್ಸ್ಟು ಇದ್ರ ಜೊತೆಗೆ ಕ್ಯಾಸ್ಟ್ರ್ ಆಯಿಲ್ ಹಾಕಲ್ಲ, ಆಯಿತಾ, ಹರಳೆಣ್ಣೆ ಇವು ಉಪಯೋಗಿಸಲ್ಲ, ಆ ಕಾಂಬಿನೇಷನ್ ಇಲ್ಲ. ಸೊ ಈಗ ಕಮಿಂಗ್ ಟು ಇದು, ಇವಾಗ ಪಿಗ್ಮೆಂಟೇಷನ್ ಒಂಥರ ಟ್ರೀಟ್ಮೆಂಟ್ ಇರುತ್ತೆ. ಈ ಆಯಿಲ್ನ ಒಂದಕ್ಕೆ ಮಿಕ್ಸ್ ಮಾ ಮಿಕ್ಸ್ ಮಾಡ್ಕೊಳ್ತಾರೆ. ಅದರದ skin whitening, yes skin whitening ಆಗುತ್ತೆ ಇದರಲ್ಲಿ. ನಾವು ಬೆಳ್ಳಕ್ಕಾಗಬೇಕು, ಸೊ ಇದರದ್ದು ಮಿಕ್ಸ್ಚರ್ ಇರುತ್ತೆ, ಬೇರೆ ಆಯಿಲ್ ಜೊತೆ ಮಿಕ್ಸ್ ಮಾಡಿ. ಯೆಟ್ ಅಗೇನ್ ಇದೆಲ್ಲ ಪಾಸಿಟಿವ್ ನೋಟ್. ನೆಗೆಟಿವ್ ಏನು? ರೆಡ್ನೆಸ್ ಆಗುತ್ತೆ, ಅಲರ್ಜಿ ಆಗುತ್ತೆ. ಕೆಲವ್ರಿಗೆ ಇಲ್ಲಿ ಹಾಕ್ಕೊಂಡು ಕಣ್ಣವ್ರಿಗೆ ಹೋಗಿ ಅಲ್ಲಿ ಅಲರ್ಜಿ ಆಗುತ್ತೆ, ಆಯಿತಾ? ಪಫ್ನೆಸ್ ಬರುತ್ತೆ. ಸೊ ಇದಿಷ್ಟು ಇದೆ. ಒಂದು ಒಂದು ವಸ್ತುಲಿ ಒಳ್ಳೆ ಗುಣಗಳಿದ್ದರೆ ಕೆಟ್ಟ ಗುಣವೂ ಇದ್ದೇ ಇರುತ್ತೆ. So as a in the social media ಏನಂತೀವಿ, ಇನ್ the social platform ನಾನು ಪ್ರತಿಯೊಂದು ಹೇಳಬೇಕಾಗತ್ತೆ. ನಾನು ಬರೀ ಪಾಸಿಟಿವ್ ಹೇಳ್ಕೊಂಡು ಕೂತ್ಕೊಂಡ್ರೆ ನೆಗೆಟಿವ್ನೇ ಯಾರು ಹೇಳ್ತಾರೆ ಅಲ್ವಾ? ಸೊ ನೆಗೆಟಿವು ನೋಡ್ಬೇಕು ನೀವು. ಎಟ್ ಅಗೇನ್ ನಾನು ಹೇಳ್ದಂಗೆ ಪ್ಯಾಚ್ ಟೆಸ್ಟು ಮಾಡ್ಬೇಕು, ನಂಬರ್ ಒನ್. ಇದಕ್ಕೆ ಒಂದು ರಾಮಬಾಣ ತಂದಿದ್ದೀನಿ ಪ್ಯಾಕು. ಫಸ್ಟು ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಪ್ಯಾಚ್ ಟೆಸ್ಟ್ ನಿಮಗೆಲ್ಲ ಗೊತ್ತಿದೆ. ಇದು ಎಷ್ಟು ಹಾಕಬೇಕು? ಒಂದೇ ಒಂದು ಡ್ರಾಪು. ಇದು ಯಾವ ರೀತಿ ಇರುತ್ತೆ ಸ್ಮೆಲ್ಲು? ಮುಖದಲ್ಲಿ ಬರ್ನಿಂಗ್ ಬರುತ್ತೆ. ಮುಖ ಇದು ಹೆಂಗಿದೆ ಅಂದರೆ ನಿಮಗೆ ನೀಲಗಿರಿ ತೈಲ, ನೀಲಗಿರಿ ತೈಲ ಗೊತ್ತಿದೆಯಲ್ಲ, ಶೀತ ಆದಾಗ ಹಾಕ್ಕೊಳ್ತೀವಲ್ಲ, ಅದು ಓವರಾಗಿ ಹಾಕ್ಕೊಂಬಿಟ್ರೆ ಹೆಂಗಿರುತ್ತೆ ಸ್ಮೆಲ್ಲು? ಆ ಓವರಾಗಿ ಹಾಕ್ಕೊಂಡಿರೋ ಸ್ಮೆಲ್ಲು ನಿಮ್ಗೆ ಇದರಲ್ಲಿ ಒನ್ ಡ್ರಾಪಲ್ಲಿದೆ. ಎಟ್ ಅಗೇನ್ ತುಂಬ ಸ್ಟ್ರಾಂಗು ನೋಡಿ. ಕಣ್ಣು ನನ್ನ ಕಣ್ಣೇ ಇದು ಮಾಡೋಕ್ಕಾಗ್ತಿಲ್ಲ ಒನ್ ಡ್ರಾಪ್ಗೇನೆ. ನಾನು ಯಾವ ರೀತಿ ಮೆಸೇಜ್ ಮಾಡ್ತಾಯಿದ್ದೀನಿ ನೋಡಿ. ನಿಮ್ಮ ಪಿಗ್ಮೆಂಟ್ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ ನಿಮ್ಮ ಪಿಗ್ಮೆಂಟೇಷನ್ಗೆ ಆಗತ್ತಾ ಅಂತ ನೀವು ಚೆಕ್ ಮಾಡಬೇಕಾಗತ್ತೆ. ಸ್ವಲ್ಪ ಅಪ್ಲೈ ಮಾಡಿ ನೋಡಿ ಪಿಗ್ಮೆಂಟೇಷನಲ್ಲಿ ಒಂಚೂರು. ಹೌದು, ಇಲ್ಲಿ ಪಿಗ್ಮೆಂಟೇಷನ್ ಇದೆಯಾ ನಿಮಗೆ? ಸ್ವಲ್ಪ ಅಪ್ಲೈ ಮಾಡಿ ಇಟ್ಬಿಡಿ. ನಿಮ್ಗೆ ಅವತ್ತೆಲ್ಲ ಏನೂ ಆಗಿಲ್ವಾ? ನೆಕ್ಸ್ಟ್ ಡೇ ರೆಮಿಡಿ ಮಾಡ್ಕೊಳ್ಳಿ. ಓಕೆ, ಎಟ್ಟಾಗೆ ಟ್ರೀಟಿ ಆಯಿಲು ಯಾವ ಕಂಪನಿ ನಿಮ್ಗೆ ಸೂಟ್ ಆಗುತ್ತೆ ಅಂತ ನೀವು ನೋಡ್ಕೊಳ್ಬೇಕು. ಇವಾಗ ನಾನು ನಾನು ಹೇಳಿದ್ದು ಟ್ರೀಟಿ ಆಯಿಲ್ ನನ್ನ ತೊಗೊಂಡಿದ್ದು ಕಂಪ್ನಿ ನನಗೆ ಸೂಟ್ ಆದರೆ ನಿಮ್ಗೆ ಸೂಟ್ ಆಗಬೇಕು ಅಂತಿಲ್ಲ. ಇನ್ನೂರೈವತ್ತು ರೂಪಾಯಿ ಏನೋ ಇದು. Okay, best essential oil for the skin. ಈಗ ಒಂದು ಪ್ರಶ್ನೆ ಬರುತ್ತೆ, ಅಂದರೆ ನಾನೇ ಕೇಳ್ತೀನಿ ಆ ಪ್ರಶ್ನೆ ಬೇರೆಯವ್ರು ಕೇಳೋಕ್ಕೆ ಮುಂಚೆ. ಹಿಂದಿನ ಕಾಲದಲ್ಲೆಲ್ಲ ಈ ಥರ ಎಸೆನ್ಷಿಯಲ್ ಆಯಿಲ್ ಹಾಕ್ತಿರ್ಲಿಲ್ವಲ್ಲ ಹೇಮಾ? ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ಹಿಂದಿನ ಕಾಲದಲ್ಲಿ ಈ ಥರ ಪೊಲ್ಯೂಷನ್ ಇರಲಿಲ್ಲ, ಹಿಂದಿನ ಕಾಲದಲ್ಲಿ ಈ ಥರ ಎರಾಬಿರಿ ಬೇಡ್ತಿರೋದೆಲ್ಲ ಊಟ ಮಾಡ್ತಿರಲಿಲ್ಲ ಅಲ್ವಾ? ಹಿಂದಿನ ಕಾಲದಲ್ಲಿ ಜಾಸ್ತಿ ಹೊತ್ತು ಕುತ್ಕೊಳ್ತಿರ್ಲಿಲ್ಲ ಅಲ್ವಾ? ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ನಡೀತಿದ್ರು, ಸ್ವೆಟ್ ಬರ್ತಾಯಿತ್ತು ಅವ್ರಿಗೆ. ಈಗ ಸ್ವೆಟ್ ಮಾಡಬೇಕು ಅಂತಲೇ ಹೊರಗಡೆ ಹೋಗಿ ನಾವು ಪಾರ್ಕಲ್ಲಾಗಲಿ ಜಿಮ್ಮಲ್ಲಾಗಲಿ ಮಾಡ್ತೀವಿ. ಆಗ ನ್ಯಾಚುರಲಾಗಿ ಬರ್ತಿತ್ತು, ಯಾಕಂದರೆ ಆಗ ಜೀವನ ಶೈಲಿ ಆ ಥರ ಇತ್ತು, ಊಟ ಆ ರೀತಿ ಇತ್ತು ಅಲ್ವಾ? ಸೊ ಎಲ್ಲ ಚೇಂಜ್ ಆಗಿರೋದ್ರಿಂದ ನಾವು ಚೇಂಜ್ ಮಾಡ್ಕೊಳ್ಬೇಕಾದ್ರೆ ನಮ್ಮ ಸ್ಕಿನ್. ಓಕೆ, ಬೆಸ್ಟ್. ಇದಕ್ಕಿಂತ ರಾಮಬಾಣ ಅಂತ ಹೇಳಿದ್ರೆ ಹರಳೆಣ್ಣೆ. ಹಿಂದಿನ ಕಾಲದಲ್ಲಿ ಎಣ್ಣೆನೇ ಸ್ನಾನ ಮಾಡ್ತಿದ್ರಲ್ಲ, ವಾರಕ್ಕೊಂದು ಸಲ ಮಾಡಿ. ಒಳ್ಳೆ ಗಾಣದ ಹರಳೆಣ್ಣೆ ತಗೊಳ್ಳಿ. ಗಾಣ, ಹಸುವಿನ ಗಾಣ ಆಗಿರ್ಬೋದು, ಮರದ ಗಾಣ ಆಗಿರ್ಬೋದು, ಒಳ್ಳೆ ಹರಳೆಣ್ಣೆ ತಗೊಳ್ಳಿ. ನಾನು ನಿಸರ್ಗ ಕಂಪನಿಯವ್ರದ್ದು ತೊಗೊಂಡೆ ಹರಳೆಣ್ಣೆ. ಬಟ್ ನಾನು ಮತ್ತೆ ಯಾವುದು ಪ್ರಮೋಷನ್ ಮಾಡ್ತಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ನಾನು ಯಾರು ಅಂತ. ನಿಸರ್ಗ ಕಂಪನಿದು ತುಂಬ ಚೆನ್ನಾಗಿದೆ. ಐದರ್ ಅಡುಗೆಗಾದರೂ ತೊಗೊಳ್ಳಿ. ನಾನು ಅದನ್ನೇ ತಗೊ ಫಸ್ಟು ನಾನು ಏನು ಮಾಡಿದೆ ಗೊತ್ತಾ, ಅರ್ಧ ಅರ್ಧ ಲೀಟ್ರ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಮರದ ಗಾಣ ಅವ್ರದ್ದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಸೊ ಅಕಸ್ಮಾತ್ ನೀವು ಹಳ್ಳಿಗಳ ಕಡೆ ಅಂದರೆ ನಿಮಗೆ ಧಾರಾಳವಾಗಿ ಹರಳೆಣ್ಣೆ ಸಿಗುತ್ತೆ. ಹರಳೆಣ್ಣೆ ಮುಖಕ್ಕೆ ಹಚ್ಕೊಂಡು ಸ್ನಾನ ಮಾಡಿ. ಎಲ್ಲೂ ಇಲ್ಲ ಬಂಗಿರೋರು ಹರಳೆಣ್ಣೆ ಹಚ್ಚಬಾರ್ದು ಅಂತ ಎಲ್ಲೂ ಇಲ್ಲ. ಎರಡು ರೀತಿ ಆಗುತ್ತೆ. ಕೆಲವ್ರಿಗೆ ವಾಸಿ ಹಾಕ್ಕೊಂಡೇ ಬರುತ್ತೆ ಬಂಗು, ಕೆಲವ್ರಿಗೆ ಜಾಸ್ತಿಯಾಗಿ ಕಮ್ಮಿ ಆಗುತ್ತೆ. ಆ ಜಾಸ್ತಿ ಆದಾಗ ಗಾಬರಿ ಪಡಬೇಡಿ ಅಲ್ವಾ, ಕಮ್ಮಿ ಆಗ್ತಾ ಬರುತ್ತೆ. ಓಕೆ, ಜಾಸ್ತಿ ಅಂದರೆ ಜಾಸ್ತಿ ಸ್ಪ್ರೆಡ್ ಆಗೋವರೆಗೂ ಬಿಡಬೇಡಿ. Okay, fine. ಇದೊಂದು ಎರಡು ನಿಮಿಷ ಚೆನ್ನಾಗಿ ಹಾಕ್ಕೊಂಡಿದ್ದು ಒಂದೇ ಡ್ರಾಪ್, ಆಮೇಲೆ ಇನ್ನೊಂದು ಡ್ರಾಪ್ ಹಾಕ್ಕೊಂಡೆ. ಓಕೆ, ಇದು ಲ್ಯಾವೆಂಡರ್ ಆಯಿಲು, ರೋಸಿಪ್ ಆಯಿಲು ತುಂಬ ಒಳ್ಳೆಯದು ಸ್ಕಿನ್ಗೆ. ನಾನು ಹೇಳಿದ್ನಲ್ಲ ಏನಕ್ಕೆ ಎಸೆನ್ಷಿಯಲ್ ಆಯಿಲ್ ಈಗ ಬೇಕು ಅನ್ನೋದಕ್ಕೆ ಉತ್ತರ ಕೊಟ್ಟಿದ್ದೀನಿ ನಾನು. ಈಗ ಎಲ್ಲ ಚೇಂಜ್ ಆಗಿದೆ ಬದುಕು ಅಲ್ವಾ. ಫೈನ್. ನೆಕ್ಸ್ಟು ಈಗ ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡಿ. ಮಣ್ಣಿನ ಪಾತ್ರೆ ಇಟ್ಟಿದ್ದೀನಿ, ಅದೇ ಜಾಗದಲ್ಲಿ ನೀವು ಬೇಕಾದರೆ ಐರನ್ ಪ್ಯಾನ್ ಯೂಸ್ ಮಾಡ್ಬೋದು, ನಾನ್ ಸ್ಟಿಕ್ ಬೇಡ. ಇವೆರಡೇ. ಸುಮಾರು ಒಂದು ಚಮಚದಷ್ಟು ನಾನಿಲ್ಲಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಕಂಪ್ಲೀಟಾಗಿ ಕಪ್ಪಗಾಗಬೇಕು, ಫ್ಲೇಮು ಸ್ಲೋ ಇರಲಿ, ಸಿಮ್ಮಲ್ಲಿ ಮಾಡಬೇಕು. ಓಕೆನಾ? ಕಂಪ್ಲೀಟು ನೋಡಿ ಯೆಲ್ಲೋ ಕಲರ್ ಇದೆಯಲ್ಲ, ಇದು ಕಪ್ಪಗಾಗಬೇಕು. ಓಕೆ, ಐರನ್ ಪಾತ್ರೆ, ನಾನ್ ಸ್ಟಿಕ್ ಬೇಡ ಅಂತಷ್ಟೇ, ಮಣ್ಣಿಂದು. ಚೆನ್ನಾಗಿ ಅದು ಫ್ರೈ ಆಗಿ ಸೊ ಇದು ಕಂಪ್ಲೀಟಾಗಿ ಆರಬೇಕು. ನೋಡಿ, ಸ್ವಲ್ಪ ಕೆಂಡ ಕೆಂಡ ಥರ ಬಂದಿರುತ್ತೆ, ತಲೆ ಕೆಡಿಸ್ಕೊಂಬಿಡಿ. ಅದೆಲ್ಲ ಆರಿದ್ರೆ ಇದು ಪರ್ಫೆಕ್ಟು ಅಂತ ನಾವು ಮಾಡಿರೋದು. ಕಂಪ್ಲೀಟಾಗಿ ಆರಿದಾಗ ಹೊಗೆ ಇದೆ ಅಂತ ಆ ಥರ ಇದೆ. ಆರಿದ್ಮೇಲೆ ಹೊಗೆಲ್ಲ ಹೋಗುತ್ತೆ, ತಣ್ಣಕ್ಕಾದ್ಮೇಲೆ ನಾವು ಉಪಯೋಗಿಸ್ಕೊಳ್ಬೋದು. ಫ್ರೆಂಡ್ಸ್ ನೋಡಿ, ಆವಾಗಲೇ ಕೆಂಡದ ಥರ ಆಯ್ತಲ್ಲ, ಕೆಂಡ ಎಲ್ಲ ಆರಿದೆ. ಈಗ ನಾನು ಅದಕ್ಕೆ ಸುಮಾರು ಒಂದು ಕಾಲು ಚಮಚದಷ್ಟು, ಕಾಲಿಂದ ಅರ್ಧ ಚಮಚದಷ್ಟು ಕಾಫಿ ಪೌಡರ್. ನಿಮ್ಮನೇಲಿ ಯಾವುದು ಇನ್ಸ್ಟೆಂಟ್ ತೊಗೊಂಡಿಲ್ಲ ನಾನಿವತ್ತು, ನಾರ್ಮಲ್ ಕಾಫಿ ಪೌಡರ್. ಅದನ್ನು ಕಲಸೋದಕ್ಕೆ ಸ್ವಲ್ಪ ಮೊಸರು. ಫೈನ್. ನೋಡಿ, ಕೆಂಡ ಎಲ್ಲ ಆರಿದ್ಮೇಲೆ ಅದೆಲ್ಲ ಇದಾಗುತ್ತೆ, ಪೌಡ್ರ್ ಫಾರ್ಮಿಗೆ ಬರುತ್ತೆ. ಓಕೆ ನೋಡಿ, ಸೊ ಬನ್ನಿ ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಪ್ಯಾಕ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡ್ರಿ ಅಲ್ಲ. ಈಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಇದೊಂದು ಏಯ್ಟ್ ಮಿನಿಟ್ಸಲ್ಲಿ. ಫೈನ್.
ನೋಡಿ ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ಹಾಕಿದ್ದೀನಿ. ಒಂದು ಹತ್ತು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ, ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ ನೋಡಿ. ಸ್ಕಿನ್ ನೋಡ್ಕೊಳ್ಳಿ. ನಾನು ಅರ್ಶಿನ ಅದೇನು ಕೆಂಡ ಆಯ್ತಲ್ಲ, ಅವಾಗೇನು ಗಾಬರಿ ಪಟ್ಕೊಳ್ಬೇಡಿ. ಅದು ಫುಲ್ ಪ್ರೊಸೀಜರು ಸಿಮ್ಮಲ್ಲಿರಬೇಕು. ಈಗ ಒಂದ್ಸಲ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯಿಶ್ಚರೈಸರ್ ಹೀಗೆ ಇರಲಿ. ಸೊ ನಾನು ಹೇಳ್ದಂಗೆ ಎಸೆನ್ಷಿಯಲ್ ಆಯಿಲ್ ಯಾಕೆ ನೆಸೆಸಿಟಿ ಇದೆ ನಮಗೆ ಅಟ್ ಪ್ರೆಸೆಂಟ್ ಸಿಚುವೇಶನ್ ಅಂದರೆ, ಇದು ಸಿಚುವೇಶನು ಐದರ್ ಪೊಲ್ಯೂಷನ್ನು, ಓಕೆ, ಆ ಧೂಳು, ಆ ಡಸ್ಟು ಅಲ್ವಾ, ನಮ್ಮ ಸ್ಕಿನ್ನ ವಿತ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರಬೇಕು. ಸೊ ಅದರಿಂದನೇ ಈ ಎಸೆನ್ಷಿಯಲ್ ಆಯಿಲ್ಸ್ ಏನು ಗೊತ್ತಾ, ಇದು ಸ್ಕಿನ್ ಒಳಗೆ ಹೋಗಿ ಪೆನಿಟ್ರೇಟ್ ಮಾಡಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಓಕೆ, ಸೊ ಇವತ್ತಿನ ವೀಡಿಯೋ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಜಸ್ಟ್ ನಿನ್ನೆ ಒಂದು ದಿನ ಅಪ್ಲೈ ಮಾಡಿದೆ. ಸುಮಾರು ದಿನ ಆಗಿತ್ತು ನನಗೆ ಅಪ್ಲೈ ಮಾಡಿ ಅದನ್ನು. ಸೊ ಒಂದಿಂದಲೇ ಈ ಥರ ಗ್ಲೋ ಇದೆ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದೆ let me no. ಹೊಸದು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.